ಏನ್ ನೀ ಸನಿಯಕ್ ಬಂದಿಲ್ಲ, ಏನ್ ತೃಪ್ತಿ ಆಗಿಲ್ಲ?
ತೃಪ್ತಿ ಆಗಿಲ್ಲ ಏನ ಅಂದ್ರಿ. ಆಚೆ ಕಡೆ ಮನೆಗೆ ಈಚೆ ಕಡೆ ಮನೆಗೆ ಹೆಂಗ್ ಹೋಗಿ ಅಂದ್ರ ಹೊಸ ಸ್ಕಾರ್ಪಿಯೋ ಕಾರ್ ತಂದಿವಿ, ಅದ ಆಚೆಕ್ ಒಂದ್ ತಾಸು ಈಚೆಕ್ ಒಂದ್ ತಾಸು ಹೋಗಿ.
ಹಂಗಲ್ಲ, ಮದುವೆ ಆದ್ಮೇಲೆ ಒಂದ್ ಲೆಕ್ಕ, ಮದುವೆ ಆಗೋಕ್ಕಿಂತ ಒಂದ್ ಲೆಕ್ಕ ಇರ್ತೈತಲ್ಲ.
ಹಾ, ಅಪ್ಪಿ ಎಂತ ಕಾರ್ ತಗೊಂಡ್ರು ಸ್ಟೇಪ್ನಿ ಅನ್ನೋದು ಇದ್ದ ಇರುತ್ತ,
ಹಳೆ ಪ್ರೀತಿ ಮರೆತ್ನೇನ್ ಅಣ್ಣ ಅಂತಂದು ಕೇಳಾತೀನಿ ಕತಿ.
ಸಾಧ್ಯನ ಇಲ್ಲ. ಊರ್ದು ದೇವ್ರದ್ದು ಏನದ, ದೇವ್ರ ದೇವ್ರ ಗುಡಿ ಬಂದ್ ಸಾವಿರ ದೀಪ ಇದ್ರು ದೇವ್ರಿಗೆ ಒಳಗು ದೀಪನ ಬೇರೆ. ಊರ್ ತುಂಬಾ ಸಾವಿರಾರು ಹುಡುಗಿಯರಿದ್ರು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ. ಸುಮ್ ಯಾಕೆ ತೌಡು ತಗಸ್ವಂತೆ, ಯಾಕೆಲ್ಲ ತೌಡು ತಗಸ್ಕೊಂಬಂತ
ಇಲ್ಲ, ನಾ ಏನಂತೀನಿ, ಅಣ್ಣನ ಹಳೆ ಲವ್ ಸ್ಟೋರಿ ನೆನಪಿಸ್ಕೊಟ್ಟು
ಅವು ಬಾಳ ಅದಾವ, ತೆಗಿಬೇಡಿ ನೀ.
ಅಪ್ಪಿ,
ಅಣ್ಣ.
ನಾ ಹೊಸ ಕಾರ್ ತಂದ್ಮೇಲೆ ಅದ್ರಾಗ ಅಡ್ಡಾಡ್ತಿರ್ಬೋದು ಕರೆ, ನಾನು ಹಳಿ ಕಾರ್ ನಾ ಮಾರಿಲ್ಲ ಐತಿ.
ಹಳಿ ಕಾರ್ ಇನ್ನ ಯಾಕೆ ಮಾರಿಲ್ಲ ಅನ್ನೋದು ನನಗೆ ಅರ್ಥ ಆಯ್ತು. ಅದು ಹಳೆ ಹುಡುಗಿ ನೆನಪೈತಿ.
ಅಯ್ಯ ಹಂಗಲ್ಲದ, ಎಷ್ಟು ಹೊಸ ಕಾರ್ ತಂದ್ರು ಹಳೆ ಕಾರ್ನಾಗ ಬಂದಂತ ಫೀಲ್ ಹೊಸ ಕಾರ್ನಾಗ ಬರಂಗಿಲ್ಲ.
ಹಾ, ಧನ್ಯವಾದ. ಆಮೇಲೆ ಈ ಕಿರೀಟ ಕೊಟ್ಟವ್ರಿಗೂ ತುಂಬ ಹೃದಯದ ಧನ್ಯವಾದ. ಇಂಥ ಒಂದು ಸತ್ಕಾರ ಯಾವ ಊರಾಗೂ ಆಗಿಲ್ರಿ. Thank you so much.
ಉಳಿಬಾರ್ದು, ಕಟ್ಟಿದ ತಾಳಿ ಹರಿಬಾರ್ದು.
ಹೌದು,
ಹಂಗ ನಮ್ಮ ಕಲಾ ಸಿಂಚನ ತಂಡದೊಳಗ ನಮ್ಮ ಮೈಲಾರಿ ಮಾವನ ಹಾಡ ಕೇಳೋದು ಮರಿಬಾರ್ದ ಗೆಳತಿ, ಮರಿಬಾರ್ದು. ಆಹಾ, ಗಂಡು ಮೆಟ್ಟಿದ ನಾಡಿನೊಳಗ ಜನಪದ ಹಾಡವರು ಸಾವಿರಾರು ಜನ ಇದ್ರು ಕೂಡ, ಗಂಡು ಮೆಟ್ಟಿದ ನಾಡಿನೊಳಗ ಜನಪದ ಹಾಡ ಹಾಡವರು ಸಾವಿರಾರು ಜನ ಇದ್ರು ಕೂಡ, ಆಕಾಶದೊಳಗ ಹೊಳೆಯುವ ಚುಕ್ಕಿಗಳೊಳಗ ಚಂದ್ರ ಇದ್ದಂಗ ನನ್ನ ಪ್ರೀತಿಯ ಅಳಿಯ ಮಾಳು
thank you thank you ಮಾವ.
ಮೈಲಾರಿ ಮಾಮ.
ಬರೇ ಮಾಮ ಅಂತೆ ಮಗಳ ಕೊಡುವಲ್ಲಪ್ಪ,
ಯಪ್ಪ, ಮಗಳು ಕೊಟ್ಟಿನಿ ಹುಂಡಾ ಕೊಡ್ಲಾರಕ್ಕೆ ಸಟ್ಕೊಬಿಡು ಪುರುಸಾಲೆ.
ಒಂದೊಂದ್ ಸಾಲ್ತಾವನ
ಆಹಾ, ಎಡ್ಡಾಡ್ಬೇಕನ ಮುಗಿಲಿ ಈಗ ಮುಂದೆ ಐತಿ ಸುಗ್ಗಿನೇ. ಅವ್ರಿಗೆ ಕೇಳ್ತೇನೆ ಮಾಮಾಗ, ಪೊಲೀಸ್ ಮಾಮಾಗ.
ಅವ್ರ ಸನೇಕ್ ಹೋಗಲ್ಲಪ್ಪ.
ಆಹಾ, ಈಗ
ಎರಡು ವರ್ಷ ಎರಡು ವರ್ಷದಿಂದ ಬುರ್ಗಾ ತೆಗದಾರ ಅವ್ರು.
ಎರಡು ವರ್ಷದಿಂದ ಬುರ್ಕ ತೆಗದಾರ, ಇನ್ನ ನೆನಪಾರಿಲ್ಲ.
ಮಾವ, ಮರೆಯುವಂತ ನೆನಪು ನಿನ್ನ ಮಗಳದಲ್ಲ, ಮರೆಯುವಂತ ಮನಸ್ಸು ನಂದಲ್ಲ.
ಹೇಳಳಿಯ. ಹೌದು, ಅಂತ ಮಗಳ ಕೊಟ್ಟಿನಿ ಹಂಗ ಮರೀತು.
ಆಕೆ ಮಾಡಿದ ಮೋಸ ಇವತ್ತು ನಾನು ಈ ಮಟ್ಟಕ್ಕೆ ಬಂದು ನಿಂದಿರಿಸೈತಿ.
ಹೌದು, ಎಲ್ಲ ನನ್ನ ಮಗಳ ಪ್ರಭಾವ.
ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಅವಾಗ ಹೇಳ್ತೀನಿ ನಾನು, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳ ನಾವ್ ಎಟ್ಟ ಮೆರ ತೋರಿಸಬಾರ್ದು ಊರಾಗ.
ಏನಂತ ಹೇಳ್ತೇಣ ಹೇಳ್ತೇಣ ಹಳ್ಳಿಯ ಗೆಳೆತನ ಹರಿಸೈತೆ ತಾಳಿ.
ಬ್ಯಾಡ ಮಾವ, ಆಕೆ ತಾಳಿ ಹರ್ಕೊಂಡ್ ಬರೋದು ಬೇಡ. ಕಷ್ಟ ಬಂದೈತೆ ಅಂತ ರಾತ್ರಿ ಎರಡಕ್ಕೆ ಫೋನ್ ಮಾಡ್ಲಿ, ನಾನು ಹೊಲ ಮಾರ್ಯಾರ ರೊಕ್ಕ ಕೊಡುವಂತ ನಮ್ಮ ದೋಸ್ತರ ಅದಾರ ಇಲ್ಲಿ.
ಹೌದು, ಕಡೆಗೆ ನಮ್ ಗೋಪಾಲ್ ಸರ್ ರಗಡದ ತಿಂಗಳ ಪಗಾರ ಆಗಿ ಮಾಡು.
ಏ ಬ್ಯಾಡ್ರಿಪ್ಪ.
ಈಗ ಒಂದು ಇತಿಹಾಸ ಇವತ್ತ. ಯಾಕಂದ್ರ ಪ್ರತಿದಿನ ಕಾರ್ಯಕ್ರಮಗಳನ್ನ ಮಾಡ್ತಿರ್ತೀವಿ, ಬಹಳ ಪವರ್ಫುಲ್ ಇವತ್ತು. ಯಾಕಂದ್ರ ನಿಜವಾಗ್ಲೂ ಖುಷಿ ಆಗುತ್ತೆ. ಈಗ ಏನ್ ಮಾಡೋದಂದ್ರ ಇವೆರಡು ನಿನ್ ಕಂಟ್ರೋಲ್ ಆಗದವ್ರಿ. ಹಾ, ನಿನ್ನ ಲೈಟ್ ಆಫ್ ಮಾಡಬೇಕು. ನಮ್ಮ ಎಲ್ಲಾ ಕಲಾವಿದರಿಗೆ ಅಭಿಮಾನಿಗಳೇ ಇವತ್ತ ಬೆಳಕಿನ ಮೂಲಕ ಸ್ವಾಗತ ಕೋರ್ಬೇಕು.
ಅಬ್ಬಬ್ಬಬ್ಬಬ್ಬಬ್ಬ, ಸುರು ಮಾಡ್ರಿ. ಆಫ್ ಮಾಡ್ಬಿಡು, ನೀ ಲೈಟ್ ಆಫ್ ಮಾಡಿ ಎರಡು ತೆಗೆದು ಬಿಡು ಹೇಳ್ತೀನಿ. ಹಾ, ಇದು ಬೇಕಾ? ಜನ ಎಲ್ಲೆಲ್ಲ ಅದಾರ ಅನ್ನೋದು ನಮಗೆ ಬೇಕಾಗತ್ತಿ. ಪ್ರತಿಯೊಬ್ಬರು ಮೊಬೈಲ್ ಆನ್ ಆಗ್ಬೇಕು ಇವತ್ತ. ಸೂಪರ್. ಆ ಇದು ಅದ್ಭುತ. ಎಲ್ಲೆಲ್ಲ ಇದ್ರಿ ಅಂತ ನಾನು ಜೂಮ್ ಹಾಕೊಂಡ್ಬಿಡ್ತೀನಿ ನನ್ನ ಮೊಬೈಲ್ನಾಗೂ ಕೂಡ. ಅಬ್ಬ ಅಲ್ಲಿ ಮ್ಯಾಕ್ ಕೂತಾರ ನೋಡಗ, ಅಲ್ಲಿ ಎಲ್ಲೆಲ್ಲಿದ್ರು ಹೋಗಿ ಹಾಕೊಂಬಿಡ ಒಟ್ಟ ಒಟ್ಟ ಕಾಣವಲ್ರಲ್ಲ. ವಾ, ಅಲ್ಲಿ ಇಲ್ಲಿ ನೀವು ಯಾರದ್ರಪ್ಪ? ಅಡ್ಡಿಲ್ಲ, ಸೂಪರ್. ಪ್ರತಿಯೊಬ್ಬರು ಮೊಬೈಲ್ ಆನ್ ಮಾಡ್ರಿ. ಈಗ ಈಗ ಪರ್ಸೋನ ಹಣ ಶುರು ಮಾಡ್ತಾರೆ ಸದ್ಯಕ್ಕ. ಫುಲ್ ಗಿಚ್ಚ ಸಾಗು ಎಲ್ಲರೂ.
ಒಟ್ಟು ನಂಬೇಡ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಅನ್ನ ಬೇಡ, ಅನ್ನ ತಿರಿ ತಪ್ಪಗ್ತದ. ನಾವು ಏನ್ ಅನ್ಬೇಕಣ್ಣ?
ಅದು ಹಾಗೆ ಅಷ್ಟೇ.
ಪಕ್ಕ ಬರಿಗಟ್ಟ ಮಗ ನಾನು.
ಲಕ್ಷ್ಮಿ, ನೀ ಸುಮ್ಮನದಿ ಅಂತ ಅಣ್ಣ ನೋಡಲ್ಲ ಯಾಕೋದು.
ಹಾ, ನಾನು ಯಾವತ್ತು ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ದೇವ್ರಿಗೆ ಬೆಲೆ ಹಂಗ ನಮ್ಮಂತ ಹಂಗ ನಮ್ಮಂತ
ಹಂಗ ನಮ್ಮಂತ ಉಡಾಲ್ ನನ್ನ ಮಕ್ಳು ಇದ್ರಣ ನಿಮ್ಮಂತ ಹುಡುಗಿಯರಿಗೆ ಬೆಲೆ.
ನಮ್ಮಂತ ಹುಡುಗರು ಹುಡುಗರು ಬೆಲೆ ಹೌದಿಲ್ರಿ?
ಅವು ನಗತ್ತಾ ನಗತ್ತ ಶೆಟ್ಟಿಗೆ ಬಾ ಶೆಟ್ಟಿಗೆ.
ಏ ಶೆಟ್ಟಿ, ಓ ಬೆಣ್ಣಗ ಬೆಣ್ಣಗ.
ಓಕೆ, ಈಗ ನಮ್ಮ.